ಭಾರತೀಯ ಜನತಾ ಪಾರ್ಟಿಲಿ ಹೊಡೆದಂತ ಎಲ್ಲ ಮನಸ್ಸುಗಳನ್ನು ಒಂದೇ ಮಾಡೋ ಸಲುವಾಗಿ ಹೊಡೆದಂತ ಸಂಘದಲ್ಲಿದ್ದಂತ ಹಿರಿಯರ ಮನಸ್ಸುಗಳನ್ನು ಒಂದು ಮಾಡೋ ಸಲುವಾಗಿ ಹಿಂದೂ ಹಿಂದೂಪುರ ಸಂಘಟನೆಗಳು ಹೋರಾಟಗಾರನ್ನ ಒಂದು ಮಾಡೋ ಸಲುವಾಗಿ ಮುಂದಿನ ದಿನಗಳಲ್ಲಿ ಆ ಯಾತ್ರೆ ನಾನೇ ಪ್ರಾರಂಭ ಮಾಡಿದ್ರಿ ಹೊಡೆದಂತ ಎಲ್ಲ ಮನಸ್ಸುಗಳನ್ನು ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ನಾಯಕರು ಹಿಂದೂಪುರ ಸಂಘಟನೆಗಳು ಆರ್ ಎಸ್ ಎಸ್ ಸಂಘದ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಹೊಡೆದಂತಹ ಮನಸ್ಸುಗಳು ಎಲ್ಲರೂ ಕೂಡ ಒಂದೇ ಸಮಾನ ಮನಸ್ಕರದಿಂದ ಒಂದೇ ಸಾಲಿನಲ್ಲಿ ತರುವ ಸಲುವಾಗಿ ಒಂದು ಯಾತ್ರೆ ನಾನು ಪ್ರಾರಂಭ ಮಾಡ್ತೀನಿ ಎಲ್ಲಾ ಜಿಲ್ಲೆಗಳಿಗೆ ಹೋಗ್ತೀನಿ ಎಲ್ಲಾ ತಾಲೂಕುಗಳಿಗೆ ಹೋಗ್ತೀನಿ ಪುರಾ ಭಾರತೀಯಲ್ಲಿದ್ದಂತ ಎಲ್ಲಾ ನಾಯಕರು ಒಂದು ಮಾಡ್ತೀನಿ ಹಿಂದೂ ಪರ ಸಂಘಟನೆಗಳನ್ನು ಒಂದು ಮಾಡ್ತೀನಿ ಸಂಘದವರು ಕೂಡ ಒಂದು ಮಾಡ್ತೀರಿ ಮುಂದಿನ ದಿನಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಪೂರ್ಣ ಬಹುಮತದಿಂದ ಅತ್ಯಂತ ನೂರ ಅರವತ್ತೆ ಹೆಚ್ಚು ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಲು ಸಲುವಾಗಿ ರಾತ್ರಿ ಅದನ್ನು ಕಷ್ಟ ಪಡ್ತೀನಿ ಈ ಯಾತ್ರೆಯನ್ನು ಶೀಘ್ರದಲ್ಲಿ ನಾನು ಪ್ರಾರಂಭವನ್ನು ಕೂಡ ಮಾಡ್ತೀನಿ ಅನ್ನೋ ಹೇಳ್ತೀನಿ ಎಲ್ಲಾ ಕಡೆ ಕೂಡ ನಾನು ಫೋನ್ ಮೂಲಕ ನಾನು ಮಾಡ್ತಾಡ್ತಾ ಇದ್ದೀನಿ ಹೊಡೆದಂತ ಎಲ್ಲ ಮನಸ್ಸುಗಳು ಒಂದು ಮಾಡೋ ಸಲುವಾಗಿ ಅಲ್ಲಿ ಡಿಸ್ಕಶನ್ ಪ್ರಾರಂಭ ಮಾಡಿದ್ವಿ ಯಾರ್ಯಾರು ಹಿರಿಯರು ಎಲ್ಲಾರು ಅಸಮಾಧಾನ ದಯವಿಟ್ಟು ಯಾವುದೇ ಹೊಡೆದಂತ ಮನಸ್ಸುಗಳು ಅವ್ರು ಎಲ್ಲ ಒಂದು ಕಡೆ ಮನಸ್ಸುಗಳು ಯಾಕೋಸರವಾಗಿ ಹೊಡೆದಂತ ಮನಸ್ಸುಗಳು ನವಾದಂತ ಮನಸ್ಸುಗಳು ಯಾಕೋಸರವಾಗಿ ಈ ರೀತಿ ನ ನೀವು ನೋವನ್ನು ಪಡಿತಾ ಇದ್ರಿ ಪುನಃ ನೀವೆಲ್ಲಾರು ಬಂದು ಆಕ್ಟಿವ್ ಆಗ್ಬೇಕನ್ನಂತ ಕಾರ್ಯಕರ್ತರಿಂದ ಸಂಘದ ಪ್ರಮುಖರಿಂದ ನಮ್ಮೆಲ್ಲಾ ಪಕ್ಷದ ನಾಯಕರಿಂದ ಹೊಡೆದಂತ ಮನಸ್ಸುಗಳು ಮುಂದಿನ ಒಂದು ನನ್ನ ಯಾತ್ರೆ ಪ್ರಾರಂಭ ಆಗುತ್ತೆ ಖಂಡಿತವಾಗಿ ನಾನು ನನ್ನ ಉದ್ದೇಶ ಯಾವುದೇ ಸ್ವಾರ್ಥ ಇಲ್ಲ ಯಾತ್ರೆ ಅಂತ ಏನು ಎಲ್ಲ ಹೊಡೆದಂತ ಮನಸ್ಸುಗಳನ್ನ ಒಂದು ಮಾಡ್ಬೇಕಾದ್ರೆ ಅವ್ರ ಮನೆ ಮನೆಗೆ ಹೋಗಬೇಕು ಯಾರೋ ಒಂದು ಜಿಲ್ಲೆಯಲ್ಲಿ ಒಂದು ತಾಲೂಕಿನಲ್ಲಿ ಒಂದು ಗ್ರಾಮಗಳಲ್ಲಿ ಎಲ್ಲ ಒಂದು ಕಡೆ ಅಸಮಾಧಾನದಿಂದ ಕುಂತವ್ರು ಇವತ್ತು ಹೊಡೆದಂತ ಮನಸ್ಸುಗಳಲ್ಲಿದ್ದಂತ ನಾಯಕರೆಲ್ಲಾರಗೂ ಒಂದೇ ಕಡೆ ಬರಬೇಕಾದ್ರೆ ಅವರೆಲ್ಲಾರು ಕೂಡ ಸರಿ ಮಾಡ್ಬೇಕನ್ನ ಕೆಲಸ ಮುಂದಿನ ದಿನಗಳಲ್ಲಿ ಯಾತ್ರೆ ಪ್ರಾರಂಭ ಆಗುತ್ತೆ ಎಲ್ಲರೂ ಕೂಡ ಇವಾಗ ಹೇಳಿದೀನಲ್ಲ ನೋಡ್ರಿ ಹೊಡೆದಂತ ಎಲ್ಲಾ ಮನಸ್ಸುಗಳು ಆ ಆ ಊರು ಆ ಜಿಲ್ಲೆ ಆ ಗ್ರಾಮ ಈ ಗ್ರಾಮ ಇಲ್ಲ ಹೊಡೆದಂತ ಎಲ್ಲಾ ನಾಯಕರನ್ನು ಯಾವ ರೀತಿಯಲ್ಲಿ ಇವತ್ತಿನ ಮಹಾಭಾರತದಲ್ಲಿ ದಾಯಾದಿಗಳ ಮಧ್ಯ ಯಾವ ರೀತಿ ಮಹಾಭಾರತ ಪ್ರಾರಂಭ ಆಯ್ತನೋ ஆந்த கலா ஆகார நோட்கோன்ன காரணம் எல்லாரும் கூட முந்தைய